ಹಾಯ್ ಹಲೋ ನಮಸ್ಕಾರ friends, welcome back to our channel. Friends ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಿಮ್ಗಳ ಸಪೋರ್ಟು ಆಶೀರ್ವಾದ ಹೀಗೆ ಸದಾ ಹೀಗೆ ಇರಲಿ ಅಂತಂದು ನಾನು ಆ ದೇವ್ರ ಹತ್ರ ಕೇಳ್ಕೊಂಡೆ, ನಿಮ್ಮ ಹತ್ರನೂ ಕೇಳ್ಕೊತೇನೆ ರೀ. ಸೊ ಇವತ್ತಿನ ಟಾಪಿಕ್ ಬಂದುಬಿಟ್ಟು ನೋಡಿರಿ ಫ್ರೆಂಡ್ಸ, ಪ್ರೆಗ್ನೆನ್ ಪ್ರೆಗ್ನೆನ್ಸಿ ಟೈಮ್ದಾಗ ಈಗ ಹೆಣ್ಮಕ್ಳು ಪ್ರೆಗ್ನೆಂಟ್ ಆಗಿರ್ತಾರೆ. ಸೊ ಗಂಡ ಹೇಗೆ ನೋಡ್ಕೋಬೇಕು ಅವ್ರನ್ನ ಅನ್ನೋದು ನಾನು ಈ ಈ ಒಂದು ನನಗೆ ಗೊತ್ತಿರೋ ಟಿಪ್ಸ್ನ ನಾನು ಒಂದು ನೋಟ್ಸಲ್ಲಿ ಬರೆದು ಇಟ್ಕೊಂಡಿದ್ದೀನಿ ರೀ. ಸೊ ನನಗೆ ಅದನ್ನ ನೋಡ್ಲಾರ್ದ ಹೇಳಕ್ಕೆ ಬರೋಂಗಿಲ್ಲ, ಅದ್ರ ಸಂಬಂಧ ನಾನು ಒಂದು ನೋಟ್ಸ್ದಾಗ ಬರೆದು ಇಟ್ಕೊಂಡೇನಿ, ಅದನ್ನು ನಾನು ನಿಮ್ಗೆ ಹೇಳ್ತೀನಿ ರೀ ಫ್ರೆಂಡ್ಸ. ಇಷ್ಟ ಆದ ಈ ವಿಡಿಯೋನ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡ್ರಿ, ಹಂಗೆ ಸಪೋರ್ಟ್ ಕೂಡ ಮಾಡಿರಿ ಫ್ರೆಂಡ್ಸ. ಬರ್ರಿ ಫ್ರೆಂಡ್ಸ, ಒಂದನೇ ಟಿಪ್ಸ್ ನಾನು ಹೇಳ್ತೀನಿ. ಸೊ ಒಂದನೇ ಟಿಪ್ಸ್ ಏನಪ್ಪ ಅಂದರೆ, ಹೆಂಡ ಹೆಂಡತಿ ಪ್ರೆಗ್ನೆನ್ಸಿ ಟೈಮ್ದಾಗ ಗಂಡ ಯಾವ ಥರ ನೋಡ್ಕೋಬೇಕು ಅನ್ನೋದು ರೀ ಇವತ್ತಿಂದ ಈ ಹೆಡ್ಲೈನ್ಸ್. ಮತ್ತು ಬರ್ರಿ ಫಸ್ಟ್ ಟಾಪಿಕ್ ಬಂದುಬಿಟ್ಟು ಎಮೋಷ್ನಲ್ ಸಪೋರ್ಟ್ ಮಾಡೋದು. ಸೊ ಗಂಡ ಯಾವಾಗಲೂ ಎಮೋಷ್ನಲ್ ಸಪೋರ್ಟ್ ಮಾಡ್ಬೇಕ್ರಿ ಹೆಂಡತಿಗೆ. ಯಾಕಂದ್ರೆ ಯಾಕಂದ್ರೆ ಪ್ರೆಗ್ನೆನ್ಸಿ ಟೈಮ್ದಾಗ ಹಾರ್ಮೋನಿಗಳು ಕಾರಣದಿಂದ ಸೊ ಅವ್ರ ಮೂಡ್ ಮೂಡ್ ಅನ್ನೋದು ಚೇಂಜಸ್ ಆಗಿಬಿಡ್ತೈತೆ ರೀ ಹೆಣ್ಮಕ್ಳದ್ದು. ಆ ಮೂಡ್ ಚೇಂಜಸ್ ಆದಮೇಲೆ ಅವ್ರಿಗೆ ಅವ್ರ ಬಿಹೇವಿಯರೇ ಒಂಥರ ಚೇಂಜಸ್ ಆಗಿಬಿಡ್ತೈತೆ ರೀ. ಮನ್ಯಾಗ ಮನ್ಸಿಗೆ ನೆಮ್ಮದಿ ಇರಂಗಿಲ್ಲ ಏನಿಲ್ಲ. ಅದ್ರ ಸಂಬಂಧ ಗಂಡ ಯಾ ಅದೋನಿ ಏನು ಮಾಡ್ಬೇಕಂದ್ರೆ ಸಹನೆ ಮತ್ತು ಸಂಭಾಳಿಸ್ಕೊಂಡು ಅವ್ರದ್ದು ಸಹನೆ ಏನಿದೆ ಒಂದು ಅದನ್ನು ಸಂಭಾಳಿಸ್ಕೊಂಡು ಮನ್ಯಾಗ ಏನು ಇದು ಇರ್ತೈತಿ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಇಟ್ಕೊಂಡು ಬೆಂಬಲ ಕೊಡ್ಬೇಕು ಅನ್ನೋದು ನಮ್ಗೆ ಇದನ್ನು ಸಂದೇಶ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ ರೀ. ಸೊ ಅದನ್ನು ಇದಿಷ್ಟ ಆಯ್ತು ರೀ. ಆಮೇಲೆ ಯಾಕಂದ್ರೆ ಅವ್ರದ್ದು ಚೆ ಮೂಡ್ ಚೇಂಜಸ್ ಆದಮೇಲೆ ನಾವು ಅಂಡರ್ಸ್ಟ್ಯಾಂಡ್ ಅವ್ರು ಎಷ್ಟು ಅಂಡರ್ಸ್ಟ್ಯಾಂಡ್ ಮಾಡ್ಕೊತಾರೆ ನಮಗೆ, ನಾವು ಅಷ್ಟು ಫ್ರೀಯಾಗಿ ನಮ್ಮ ಮೈಂಡನ್ನ ಒಂಚೂರು ಫ್ರೀ ನಾವು ಕೊಡ್ಬೋದು ರೀ. ಸೆಕೆಂಡ್ ಬಂದುಬಿಟ್ಟು doctor checkup. So doctor checkup ಹೋದ್ಮೇಲೆ ಸೊ ಅಲ್ಲಿ ಹೆಂಡತಿಗೆ ಮೆಂಟಲಿ ಸಪೋರ್ಟ್ ಮಾಡ್ಬೇಕ್ರಿ. ಯಾಕಂದ್ರೆ ಅವ್ರಿಗೆ ಇದಾಗ್ಬಿಟ್ಟಿರ್ತಾರೆ, ಸೊ ವೀಕ್ ಆಗಿರ್ತಾರೆ, ಒಬ್ಬೊಬ್ಬರಿಗೆ ವಾಂತಿ ವಾಮಿಟ್ ಅವೆಲ್ಲ ಆಗ್ತಿರ್ತಾವಲ್ರಿ, ಅದರಿಂದ ಅವರು ಶಾಕ್ ಆಗಿಬಿಟ್ಟಿರ್ತಾರೆ. ಸೊ ಅವ್ರಿಗೆ ಮೆಂಟಲಿ ಸಪೋರ್ಟ್ ಮಾಡ್ಬೇಕ್ರಿ. ಆಮೇಲೆ ಗಂಡನಿಗೆ ಬೇಬಿ ಡೆವಲಪ್ಮೆಂಟ್ ಆಗಿರುತ್ತೆ, ಅವ್ರಿಗೆ ಗೊತ್ತಾಗುತ್ತೆ, ಅಲ್ಲಿ ನೀವು ಹೊಟ್ಟೆಗೆಲ್ಲ ಮಗು ಎಲ್ಲ ಇದು ಆಗ್ತಿರ್ತೈತಲ್ರಿ, ಡೆವಲಪ್ ಮಾಡ್ತಿರ್ತ ಅದೆಲ್ಲ ಗೊತ್ತಾಗ್ತೈತ್ರಿ. ಎಮರ್ಜೆನ್ಸಿ ಏನಾದರೂ ಇದ್ರೆ ಮತ್ತು ಗಂಡ ಅಂತೂ ತಕ್ಷಣ ಕರ್ಕೊಂಡು ಹೋಗ್ತಾರೆ ರೀ ದವಾಖಾನಿಗೆ. ಏನಾದ್ರೆ ಇಷ್ಟೆಲ್ಲ ಕೇರ್ ಮಾಡೋ ಗಂಡ ಯಾ ಯಾರು ಸಿಗ್ತಾರೆ ರೀ ಫ್ರೆಂಡ್ಸ್. ಮತ್ತು ಮೂರನೇದು ಬಂದುಬಿಟ್ಟು ಹೌಸ್ ಹೋಲ್ಡ್ ವರ್ಕ್ ಶೇರ್ ಮಾಡೋದು. ಹ್ಞೂ ಸೊ ಇದಂದರೆ ಹೆಂಡತಿಗೆ ಟಯ ಟಯರ್ಡ್ ಆಗಿರ್ತೈತಿ, ಆಮೇಲೆ ವಾಮಿಟ್ ಆಗಿರ್ತೈತಿ, ಬ್ಯಾಕ್ ಪೇನ್ ಇವೆಲ್ಲ ಆಗ್ತಿರ್ತೈತೆ ರೀ. ಸೊ ಬ್ಯಾಕ್ ಪೇನು ಇವೆಲ್ಲ ಏನಾದರೂ ಕೆಲಸ ಮಾಡಿದರೆ ಸ್ವಲ್ಪ ಟಯರ್ಡ್ ಆದಂಗೆ ಆಗತ್ತೆ ರೀ, ಏನು ಕೆಲಸ ಮಾಡೋಕ್ಕೂ ಆಗಂಗಿಲ್ಲ ರೀ. ಆ ಟೈಮ್ದಾಗ ಗಂಡ ಅದನ್ನು ಕುಕ್ಕಿಂಗ್, ಕ್ಲೀನಿಂಗ್, ಶಾಪಿಂಗ್ ಇದನ್ನೆಲ್ಲ ಒಂಚೂರು ನಮ್ಗೆ ಸಪೋರ್ಟ್ ಮಾಡ್ತಾವಂದರೆ ಇನ್ನೂ ಹೆಲ್ಪ್ ಆಗುತ್ತೆ ಅಂತಂದು ಹೆವಿ ವರ್ಕ್ ನಾವು ಯಾವಾಗಲೂ ಅವಾಯ್ಡ್ ಮಾಡ್ತಾ ಬರ್ಬೇಕು ಅನ್ನೋದು ಹೆಂಡ್ತಿಗೆ ಹೇಳ್ಕೊತ ಬರ್ತಾನೆ ರೀ ಗಂಡ ಅದವನು. ಸೊ ಯಾವಾಗಲೂ ನಾವು ಹೆಂಡ್ ಇದು ಈ ಪ್ರೆಗ್ನೆನ್ಸಿ ಟೈಮ್ದಾಗ ಹೆವಿ ಇದು ವರ್ಕ್ನ ಮಾಡೋಕೆ ಹೋಗ್ಬಾರ್ದು ರೀ, ಅಂದ್ರೆ ಕೆಲಸ. ನಾಲ್ಕನೇದು ಬಂದುಬಿಟ್ಟು ಹೆಲ್ದಿ ಫಿಟ್ ಫುಡ್ ತೊಗೊಳೋದ್ರಿ. ಸೊ ಹೆಲ್ದಿ ಫುಡ್ನ ಯಾವ ರೀತಿ ತೊಗೊಳೋದು ನೋಡಿರಿ, ನ್ಯೂಟ್ರಿಷನ್ ಫುಡ್ಡ ತಿನ್ನಬೇಕು. ಆಮೇಲೆ fruits, green greens, protein, junk food ಇವೆಲ್ಲ ಕಡಿಮೆ ಮಾಡಬೇಕು. ಫ್ರೂಟ್ಸ್ ಆಮೇಲೆ ಗ್ರೀನ್ಸ್, ಪ್ರೋಟೀನ್ ಅಂದರೆ ಇವೆಲ್ಲ ತಿನ್ಬೇಕು ರೀ. ಆಮೇಲೆ ಜಂಕ್ ಫುಡ್ ಎಲ್ಲ ಕಡಿಮೆ ಮಾಡ್ಬೇಕು ನಾವು. ನೀರು ಮಾತ್ರ ಜಾಸ್ತಿ ಕುಡಿಬೇಕು ರೀ ನಾವು. ಈ ಟೈಮ್ದಾಗ ನೀರು ಎಷ್ಟು ನಾವು ಕುಡಿತೀವಿ ಅಷ್ಟು ನಾವು ಹೆಲ್ದಿಯಾಗಿರ್ತೇವೆ ರೀ, ಯಾಕಂದ್ರೆ ಅದೇ ಮೇನ್ ಇರೋದು. ಆಮೇಲೆ ಐದನೇದು ಬಂದ್ಬಿಟ್ಟು ಮನ್ಯಾಗ ಏನೇ ಇದ್ರೂ ಜಗಳ, ದುಃಖ ಏನಾದರೂ ಇವು ಟೆನ್ಷನ್ ಮರೋ ಬರೋ ಮಾತು ಅವೆಲ್ಲ ಅವಾಯ್ಡ್ ಮಾಡ್ತಾ ಬರ್ಬೇಕು ರೀ ನಾವು. ಯಾಕಂದ್ರೆ ಅದರಿಂದ ನಾವು ಪ್ರೆಗ್ನೆನ್ಸಿ ಟೈಮ್ದಾಗ ಮೆಂಟಲಿ ಶಾಕ್ ಆಗಿ ನಮ್ಗೆ ಏನು ಮಾಡೋಕ್ಕೂ ಆಗಂಗಿಲ್ಲ ರೀ. ಸೊ ಏನೋ ತೊ ಏನಾದರೂ ತೊಂದರೆ ಆಗ್ತಾ ಬರ್ತೈತೆ ಅನ್ನೋದು ಒಂಚೂರು ಗಂಡ ನಿವಾರಿಸ್ಕೊಂಡು ಅದನ್ನು ಸಹಿಸ್ಕೊಂಡು ಎಲ್ಲ ಹೋಗ್ತಿರ್ತಾರೆ ರೀ. ಸೊ ಆರನೇದು ಬಂದುಬಿಟ್ಟು ಫಿಸಿಕಲ್ ಸಪೋರ್ಟ್ಸ್. ಫಿಸಿಕಲ್ ಸಪೋರ್ಟ್ಸ್ ಅಂದರೆ ಪ್ರೆಗ್ನೆನ್ಸಿ ಅಲ್ಲಿ ತಮ್ಮ ಇದು ತೊಂದರೆ ಆಗುವ ಸಮಸ್ಯೆಗಳು ಅದೇನಪ್ಪ ಅಂದ್ರೆ ಬ್ಯಾಕ್ ಪೇನ್ ಆಗತ್ತೆ ರೀ, ಲೆಗ್ ಸ್ವೆಲ್ಲಿಂಗ್ ಆಗುತ್ತೆ, ಫ್ಯಾಟಿಗೋ, ಸ್ಲಿಪ್ಲೆಸ್ ಸ್ಲಿಪ್ನೆಸ್ ಇವೆಲ್ಲ ಭಾಳ ಇದು ಅದಾವೆ ರೀ. ಸೊ ಇವೆಲ್ಲ ಹಂಗೆ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊತನ ಬರ್ಬೇಕು. ಆಮೇಲೆ ಜೆಂಟಲ್ ಮೆಸೇಜ್, ಪಿಲ್ಲೋಸ್ ಅರೇಂಜ್, ವಾಕಿಂಗ್ಗೆ ಜೊತೆ ಹೋಗೋದು ಹೆಲ್ಪ್ ಆಗುತ್ತೆ. ವಾಕಿಂಗ್ ಎಲ್ಲ ಹೋಗೋಕೆ ಹೆಲ್ಪ್ ಮಾಡ್ತಾನೆ ಗಂಡ ಅವೆಲ್ಲ. ಸೊ ಇದನ್ನೆಲ್ಲ ನಾವು ಎಷ್ಟು ನಾವು ಮಾಡ್ಕೊತ ಬರ್ತೀವಿ ಪ್ರೆಗ್ನೆನ್ಸಿ ಟೈಮ್ದಾಗ ನಿಜವಾಗ್ಲೂ ನಾವು ನಾರ್ಮಲ್ ಡೆಲಿವರಿನ ಆಗತ್ತೆ ರೀ, ಸಿಸ್ರಿಂಗ್ ಅವೆಲ್ಲ ಆಗೋದು. ಇದ್ರಾಗ ನಾವು ಮತ್ತೊಂದು ಟಿಪ್ಸ್ ಏನಪ್ಪ ಅಂದ್ರೆ ಇದು ಭಾಳ ನಾವು ತಲೆಯಾಗ ಇಟ್ಕೊಂಡು ಮಾಡ್ಬೇಕು. ಏನಪ್ಪ ಅಂದ್ರೆ ಡೇಂಜರ್ಸ್ ಏನು ಡೇಂಜರ್ ಇವು ಕೆಲಸ ಅದಾವು ಅದನ್ನೆಲ್ಲ ನಾವು ಅವಾಯ್ಡ್ ಮಾಡ್ಕೋಬೇಕ್ರಿ. ಅದೇನಪ್ಪ ಅಂದ್ರೆ ಹೆವಿ ಬ್ಲೀಡಿಂಗ್ ಆಗ್ತಿರ್ತೈತಿ. ಸೊ ಆ ಟೈಮ್ದಾಗ ಸೆವೆರ್ ಅಡ್ಮೋ ಅಬ್ಡೋಮಿನಲ್ ಪೇನ್, ಸೊ ಇವೆಲ್ಲ swelling of face, hands, high B P ಇವೆಲ್ಲ ಆಗ್ತಿರ್ತಾವೆ ರೀ. ಸೊ ಇದನ್ನೆಲ್ಲ ನಾವು ಅವಾಯ್ಡ್ ಮಾಡ್ಕೊತ ಹೋಗ್ಬೇಕು. ಸೊ ಆಮೇಲೆ ಪ್ರೆಗ್ನೆನ್ಸಿ ಟೈಮ್ದಾಗ ಹೆಂಡ್ತಿಗೆ ಲೋನ್ಲಿನೆಸ್ ಬೇಡ ಯಾವುದಕ್ಕೂ. ಡೈಲಿ ಟಾಕಿಂಗ್, ವಾಕ್ಸ್, ಬೇಬಿ ಜೊತೆ ಬಾಂಡ್ ಬಾಂಡಿಂಗ್ ಹೆಂಗಿರುತ್ತೆ ಬಿಲ್ಡ್ ಮಾಡೋದು, ಬೆಳ್ಳಿ ಮೇಲೆ ಮಾತಾಡೋದು. ಸೊ ಇವೆಲ್ಲ ಮೆಂಟಲಿ ಹ್ಯಾಪಿನೆಸ್ ಕೊಡುತ್ತೆ ಅಂತಂದು. ಯಾಕಂದ್ರೆ ಗಂಡನ್ಗೆ ಯಾವಾಗಲೂ ಅವೆಲ್ಲ ಫೀಲ್ ಅಲ್ರಿ, ಯಾವಾಗ ನನ್ನ ಪಾಪು ಬರುತ್ತೆ, ನಾ ಈ ಥರ ಆಗಬೇಕು, ಹಂಗೆ ಹಿಂಗೆ ಅಂತಂದು ಅವ್ರಿಗೂ ಒಂಚೂರು ಇದಿರುತ್ತೆ. ಸೊ ಅದ್ರ ಬಗ್ಗೆ ಒಂಚೂರು ಇದು ಮಾಹಿತಿ ರೀ. ಆಮೇಲೆ ಅವಾಯ್ಡ್ ನೆಗೆಟಿವ್ ಕಮೆಂಟ್ಸ್. ಇದ್ರಾಗ ನಾವು ಇನ್ನೊಬ್ಬರಿಗೆ ನಾವು ಇದಾಗ್ ಯಾಕೆ ಆಗಾಕತ್ತೈತಿ, ಆದಾಗ ಯಾಕೆ ಆಗಾಕತ್ತೈತಿ, ಹಿಂಗ್ಯಾಕೆ ಆಗ್ತೈತಿ, ಇವೆಲ್ಲ ನಾವು ಅವಾಯ್ಡ್ಸ್ ಮಾಡ್ಬೇಕು ರೀ ಕಮೆಂಟ್ಸ್ ಅವೆಲ್ಲ. ಯಾಕಂದ್ರೆ ಇನ್ನೊಬ್ರಿಗೆ ನಾವು ಇನ್ನೊಬ್ಬ ಈಗ ಒಬ್ಬರಿಗೆ ಪ್ರೆಗ್ನೆನ್ಸಿ ಟೈಮ್ದಾಗ ನಾರ್ಮಲ್ ಆಗಿರುತ್ತೆ ಆಗಿರುತ್ತೆ, ಇನ್ನೊಬ್ಬರಿಗೆ ಸಿಜರಿಂಗ್ ಆಗಿರುತ್ತೆ. ಸೊ ಹಿಂಗೆ ಹಿಂಗಾದ್ಮೇಲೆ ಅವ್ರಿಗೆ ಮೆಂಟಲಿ ಶಾಕ್ ಮಾಡ್ಕೋಬಾರ್ದು ರೀ. ಅವ್ರಿಗೆ ಹಂಗಾಗೈತಿ, ಸೊ ನಾನು ಯಾಕೆ ಹಿಂಗಾಗಿದ್ದೀನಿ, ಈಗ ಬಿ ಪಿ ಜಾಸ್ತಿ ಆಗಿ ಕಾಲು ಅವೆಲ್ಲ ಬಾವು ಬರ್ತಾವೆ ರೀ, ಆಮೇಲೆ ಮುಖ ಎಲ್ಲ ಬಾವು ಬರ್ತೈತಿ. ಸೊ ಆ ಟೈಮ್ದಾಗ ನಾ ಅವ್ರಿಗೆ ಹಂಗಾಗಿಲ್ಲ, ನನ್ಗೆ ಯಾಕೆ ಹಿಂಗಾಗತೈತೆ ಅನ್ನೋದು. ಸೊ ಇದನ್ನು ಅವಾಯ್ಡ್ ಮಾಡ್ಕೊತ ಬರ್ಬೇಕು. ನೆಗೆಟಿವ್ಸ್ ಕಮೆಂಟ್ ಮಾತ್ರ ಇವೆಲ್ಲ ಅವಾಯ್ಡ್ ಮಾಡ್ಕೊತ ಬಂದ್ರೆ ನಾವು ಹೆಲ್ದಿಯಾಗಿರುತ್ತೆ. ಸೊ ಆಮೇಲೆ ಟೆಂತ್ ಬಂದುಬಿಟ್ಟು future future planning, hospital bag. ನಾವು ಫ್ಯೂಚರ್ ಪ್ಲ್ಯಾನಿಂಗ್ ಮಾಡೋವಾಗ ರೀ ಇದು ನೋಡಿರಿ, ನೋಡಿ ನೀವು ಕಲ್ಕೊರಿ ಫ್ರೆಂಡ್ಸ. ಹಾಸ್ಪಿಟಲ್ ಬ್ಯಾಗ್ ರೀ, delivery plan, baby room, finances, leave planning, ಇವೆಲ್ಲ ಮಗು ಆದಮೇಲೆ ಇವೆಲ್ಲ ನಾವು ಗಂಡ ಹೆಂಡತಿ ಕೂತ್ಕೊಂಡು ಡಿಸ್ಕಸ್ ಮಾಡಬೇಕು ಅನ್ನೋದು ಇದೊಂದು ಸಣ್ಣ ಮಾಹಿತಿನ ನಾನು ಇದು ಒಂಚೂರು ಇದ್ರಾಗ ಬರೆದು ಇಟ್ಕೊಂಡಿದ್ದೀನಿ ರೀ. ಸೊ ಅದನ್ನೇ ನಾನು ಓದಿ ಹೇಳ್ತಾ ಇದ್ದೀನಿ ನೋಟ್ಸ್ನಾಗ. ಸೊ ಯಾಕಂದ್ರೆ ಇದನ್ನೆಲ್ಲ ನನಗೆ ತಲೆಯಾಗ ಇಟ್ಕೊಂಡು ಹೇಳೋಕಂದ್ರೆ ಆಗಂಗಿಲ್ಲ ರೀ. ಅದ್ರ ಸಂಬಂಧ ನಾನು ಇದನ್ನು ನನಗೆ ಗೊತ್ತಿರೋದು ಮಾತನ್ನು ನಾನು ನಿಮ್ಗೆ ಶೇರ್ ಮಾಡ್ಕೊತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡ್ರಿ, ಹಾಗೆ ಸಪೋರ್ಟ್ ಕೂಡ ಮಾಡಿರಿ ಫ್ರೆಂಡ್ಸ. ಎಲ್ಲ ಮಗು ಆದ್ಮೇಲಂತೂ ಎಲ್ಲ ಫ್ಯಾಮಿಲಿ ಪ್ಲ್ಯಾನಿಂಗ್ ಇರುತ್ತೆ, ಆಮೇಲೆ ಎಲ್ಲ ಡಿಸ್ಕಸ್ ಮಾಡ್ಕೊತಾರೆ. ಸೊ ಮಗುಗೆ ಫೈನಾನ್ಸಿಯಲ್ ಮಾಡಬೇಕು, ಲೀವ್ ಪ್ಲ್ಯಾನಿಂಗ್, ಇವೆಲ್ಲ ಡೆಲಿವರಿ ಪ್ಲ್ಯಾನಿಂಗ್, ಹಾಸ್ಪಿಟಲ್ ಬ್ಯಾಗ್ ಇವೆಲ್ಲ ಆಗ್ತಿರ್ತಾವೆ. ಸೊ ಅದ್ರ ಜೊತೆ ಯಾವಾಗಲೂ ಗಂಡ ಆದವನು ಹೆಂಡತಿ ಜೊತೇಲಿ ಇರಬೇಕು, ಯಾವಾಗಲೂ ಸಪೋರ್ಟ್ ಮಾಡ್ತಿರ್ಬೇಕು. ಹೆಂಡತಿ ಡೆಲಿವರಿ ಟೈಮ್ ಆಗಲಿ, ಪ್ರೆಗ್ನೆನ್ಸಿ ಟೈಮ್ದಾಗೂ ಆಗಲಿ, ನಾರ್ಮಲ್ ಟೈಮ್ದಾಗೂ ಆಗಲಿ, ಗಂಡ ಎಷ್ಟು ಸಪೋರ್ಟ್ ಮಾಡ್ತಾನೆ ಅಷ್ಟೇ ಹೆಂಡತಿ ಖುಷಿ ಖುಷಿಯಾಗಿ ಮನ್ಯಾಗನ ಏನಂತಾರಲಿ ಎಲ್ರಿ ಸುಖ ಶಾಂತಿ ನೆಮ್ಮದಿ ಇವೆಲ್ಲ ಇರ್ಬೇಕಂದ್ರೆ ಯಾವಾಗಲೂ ಹೆಂಡತಿ ನಗ್ತಾ ಇದ್ರೆ ನಮ್ಮ ಮನೆ ಮನೆ ಚಂದ ಅಂತಾರಲ್ರಿ. ಈಗ ಹೊರಗಡೆ ಕೆಲ್ಸಕ್ಕೆ ಹೋಗಿರ್ತಾನೆ ಗಂಡ, ಸೊ ಅವ್ರು ಬಂದಮೇಲೆ ನಾವೀಗ ಸಿಟ್ಟು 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 ಮಾಡ್ಕೊತ ಮನೆ ಇದ್ರೆ ಅವ್ರಿಗೂ ಹೊರಗಡೆದು ಟೆನ್ಷನ್ ಇರುತ್ತೆ. ಆ ಟೆನ್ಷನ್ದಾಗ ಏನಾಗತ್ತಂದ್ರೆ.
ಈ ಹೆಂಡತಿ ಮುಖ ನೋಡಿ ಸೊ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗತ್ತೆ ರೀ. ಸಿಟ್ಟು ಅನ್ನೋದು ಜಾಸ್ತಿ ಆಗ್ಬಿಡತ್ತೆ. ಯಾಕಪ್ಪ ನನ್ನ ಹೆಂಡ್ತಿ ಹಿಂಗೆ ಮಾಡ್ಯಾಳ ಅಂತಂದು ಇನ್ನೊಂದು ಸ್ವಲ್ಪ ಅವ್ರಿಗೆ ಜಾಸ್ತಿ ಆಗಿ ಅದನ್ನು ಮನ್ಯಾಗ ಶ ನೆಮ್ಮದಿ ಅನ್ನೋದು ಹಾಳಾಗ್ಬಿಡ್ತೈತೆ ರೀ. ಯಾವಾಗಲೂ ನಾವು ಹೆಣ್ಮಕ್ಳಾದವರು ಸೊ ಗಂಡ ಹೊರಗಡೆಯಿಂದ ಬಂದ ಕೂಡ್ಲೇನ ನಗ್ನಗ್ತಾ ಒಂದು ಚರ್ಗಿ ನೀರು ಅದು ಕೊಟ್ರೆ ಅದು ಎಷ್ಟು ಅವ್ರ ಖುಷಿ ಅನ್ಸುತ್ತಂದ್ರೆ ನಿಜವಾಗ್ಲೂ ಆ ಖುಷಿಯಿಂದನ ಅವರು ಬಲಗಾಲಿಟ್ಟು ಒಳಗಡೆ ಬಂದು ಇಡೀ ನೆಮ್ಮದಿ ಅನ್ನೋದು ಹಾಳಾಗಂಗಿಲ್ಲ. ಯಾವಾಗಲೂ ಜೊತೆ ಜೊತೆಯಾಗಿರ್ತೈತ್ರಿ ಫ್ರೆಂಡ್ಸ. ಇದೊಂದು ಮಾತು ಇಷ್ಟೇ ನನ್ನ ಕಡೆಯಿಂದ, ಇದೊಂದು ಮಾತು. ಬಟ್ ನಾವು ಏನು ಅನುಭವಿಸ್ತಿರ್ತೀವಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀವಿ ಅಷ್ಟೇ. ಸೊ ಯಾವಾಗಲೂ ಈ ಥರ ಇದ್ರೆ ಮನ್ಯಾಗ ಹೆಂಡತಿ, ಮಕ್ಕಳು, ಗಂಡ ಎಲ್ಲರೂ ಖುಷಿ ಖುಷಿಯಾಗಿರ್ಬೋದು ರೀ ಫ್ರೆಂಡ್ಸ. ಮತ್ತು ನೋಡಿರಿ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹೊಸದಾಗಿ ಯಾರು ನನ್ನ ಚಾನಲ್ ನೋಡಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.